ಸರ್, ನ್ಯೂಸ್ ಏಯ್ಟಿ ಒನ್ ಇಂದ.
ಶಿವನ ಊರಿನಲ್ಲಿ ಮೊಗ್ಗಿನಂತೆ ಅರಳಿದ ಬಾಲರಾಮ. ನಗರದ ಹಳೆ ಜೈಲು ಮುಂಭಾಗದ ಭೂತಪ್ಪ ದೇವಸ್ಥಾನದ ಹತ್ತಿರ ಚೌಡೇಶ್ವರಿ ಯುವಕರ ಸಂಘದ ವತಿಯಿಂದ ಮಂಟಪದಲ್ಲಿ ಬಿಲ್ಲು ಬಾಣವನ್ನ ಗುರಿಯೊಂದಿಗೆ ನಿಂತ ರಾಮನ ಮಣ್ಣಿನ ಪ್ರತಿಮೆಯನ್ನ ನಗರದಲ್ಲಿ ಇರುವ ಅತ್ಯಂತ ವಿಗ್ರಹ ನಿರೂಪಿಸುವ ಹೆಸರುವಾಸಿಯಾದ ಬಸವನಗುಡಿ ನಿವಾಸಿ ನಾರಾಯಣರಾವ್ ಶಿಷ್ಯರು ಆದ ಅವರೊಂದಿಗೆ ರೂಪುಗೊಂಡಿರುವ ಆ ಮಣ್ಣಿನ ವಿಗ್ರಹ ಸಾವಿರಾರು ರಾಮ ಭಕ್ತರುಗಳ ಕ್ಯಾಮೆರಾದೊಳಗೆ ಸೆರೆ ಸಿಕ್ಕಂತಾಗಿದೆ. ಈ ಸಂದರ್ಭದಲ್ಲಿ ಮಾನ್ಯ ಲೋಕಸಭಾ ಜನಪ್ರಿಯ ಸದಸ್ಯರು ಆದ ಬಿವೈ ರಾಘವೇಂದ್ರ ಅವರು ಹಾಗೂ ನಗರದ ಖಡಕ್ ಮಾತಿನೊಂದಿಗೆ ನುಡಿದಂತೆ ನಡೆದುಕೊಳ್ಳುವ ಶಾಸಕರು ಆದ ಚನ್ನಬಸಪ್ಪ ಅವರು ಒಂದೇ ಕಾರಿನಲ್ಲಿ ಜೊತೆಯಾಗಿ ಬಂದು ರಾಮ ಫೋಟೋಗೆ ಹೂಗಳನ್ನು ಹಾಕಿ ನಮಸ್ಕರಿಸಿ ನಂತರದಲ್ಲಿ ರಾಮ ಮಣ್ಣಿನ ಪ್ರತಿಮೆ ಎದುರು ಚೌಡೇಶ್ವರಿ ಯುವಕರ ಸಂಘದ ಅಧ್ಯಕ್ಷರು ಪದಾಧಿಕಾರಿಗಳೊಂದಿಗೆ ಫೋಟೋವನ್ನ ತೆಗೆಸಿಕೊಂಡಿದ್ದಾರೆ. ನಂತರದಲ್ಲಿ ಮೊದಲಿಗೆ ಮಾತನಾಡಿದ ಬಿವೈ ರಾಘವೇಂದ್ರ, ದೇಶಕ್ಕೆ ಪ್ರಧಾನಿ ಮೋದಿ ಅವರು ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದು ಒಂದು ಸುದಿನ ಎಂದು ಹೇಳೋದ್ರ ಜೊತೆಗೆ ಅಲ್ಲಿನ ಸ್ವಕ್ಷೇತ್ರದಲ್ಲಿ ರಾಮನ ಶಕ್ತಿ ಇದ್ರೆ ದೇಶದಲ್ಲಿ ಇರುವ ನಮ್ಮೆಲ್ಲರಿಗೂ ಒಂದು ಆತ್ಮಸ್ಥೈರ್ಯ, ಶಕ್ತಿ, ಭಕ್ತಿಗಳು ನಿತ್ಯ ಇರುತ್ತೆ ಎಂದರು.
ಇಂಥ ಒಂದು ಪವಿತ್ರವಾದಂಥ ಒಂದು ದಿನ ನೋಡಲಿಕ್ಕೆ ಕಳೆದ ಐನೂರು ವರ್ಷಗಳಲ್ಲಿ ಅನೇಕ ಕರಸೇವಕರು ಹುತಾತ್ಮರಾಗಿದ್ದಾರೆ, ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ಅವರೆಲ್ಲರ ಒಂದು ಆತ್ಮಕ್ಕೆ ಶಾಂತಿ ಸಿಗ್ಲಿ. ಹೋರಾಟ ಮಾಡಿ ಹುತಾತ್ಮರಾದಂಥವರಿಗೆ ಈ ಭಾಗ್ಯವನ್ನು ನೋಡುವಂತ ಅವಕಾಶ ಇಲ್ಲ. ಆದ್ರೆ ಅವರ ಫಲದಿಂದ, ಅವರ ಹೋರಾಟದ ಪ್ರತಿಫಲದಿಂದ ಇವತ್ತು ನಾವೆಲ್ಲ ಯುವಶಕ್ತಿ ಇಂಥ ಒಂದು ಪವಿತ್ರವಾದಂಥ ದಿನವನ್ನ ನೋಡುವಂತ ಒಂದು ಅವಕಾಶ ಸಿಕ್ಕಿದೆ. ಹಾಗಾಗಿ ಪ್ರಧಾನಮಂತ್ರಿಗಳ ಅಪೇಕ್ಷೆ ಇದೆ, ರಾಮನ ಒಂದು ರಾಜ್ಯ ಆಗ್ಬೇಕು, ರಾಮನ ಒಂದು ಆಡಳಿತ ಕೊಡಬೇಕು. ಹಾಗಾಗಿ ಆ ದಿಕ್ಕಲ್ಲಿ ಅದಕ್ಕೆ ಪೂರಕವಾದಂಥ ಶಕ್ತಿ ತುಂಬುವಂತ ಕೆಲಸವನ್ನ ನಾವೆಲ್ಲ ಕೂಡ ಯುವಶಕ್ತಿ ಮಾಡಬೇಕು ಅಂತೇಳಿ ಈ ಒಂದು ನಮ್ಮ ಮಿನೋಮ್ ನಗರದ ಚೌಡೇಶ್ವರಿ ಸರ್ಕಲ್ ನಮ್ಮ ಯುವಕರು ತಾವೆಲ್ಲ ಏನ್ ಮಾಡಿದಿರಿ, ಇಲ್ಲಿ ನಾವೆಲ್ಲ ಕೂಡ ಸಂಕಲ್ಪ ಮಾಡೋಣ. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಗೌರವಾನ್ವಿತ ಶಾಸಕ ಚನ್ನಬಸಪ್ಪನವರಿಗೆ, ನಮ್ಮ ಅಧ್ಯಕ್ಷ ಅಂತ ಜಗದೀಶ್ ಅವರಿಗೆ, ಸನ್ಮಾನಿಸಿದ ರಾಹುಲ್ ಅವರಿಗೆ, ಮಾಲ್ತೇಶ್ ಅವರಿಗೆ, ಈ ಒಂದು ಆಯೋಜನೆ ಮಾಡಿದಂತ ಎಲ್ಲ ಆತ್ಮೀಯ ಸತ್ ರಾಮ ಭಕ್ತರಿಗೆ ಹೃತ್ಪೂರ್ವಕ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ.
ನಂತರದಲ್ಲಿ ಮಾತನಾಡಿದ ನಗರ ಶಾಸಕರು ಆದ ಚನ್ನಬಸಪ್ಪ ಅವರು, ಇನ್ನು ಮುಂದೆ ದೇಶದಲ್ಲಿ ರಾಮಯುಗ ಅತ್ಯಂತ ಸಂತೋಷದಲ್ಲಿ ಹೇಳುತ್ತಿದೆ ಎಂದರು. ಇನ್ನು ಮುಂದೆ ನಗರದಲ್ಲಿ ಇರುವಂತಹ ರಾಮಚಂದ್ರ ಪ್ರಭು ಆ ದೇವರನ್ನ ಭಕ್ತಿಯಿಂದ ಪೂಜಿಸಿ ಆರಾಧಿಸೋಣ ಎಂದರು. H S Vishnu Prasad, Shivamogga, news eighty one Kannada.
ಸಂತೋಷದ ಸಂಭ್ರಮದ ದಿನ ಇವತ್ತು. ಜೀವನದಲ್ಲಿ ನೆನ್ಪಿಟ್ಕೊಳ್ಳುವಂಥ ಒಂದು ದಿವಸ. ಇಡೀ ಜಗತ್ತು ಭಾರತದ ಕಡೆನೇ ನೋಡ್ತಾ ಇದೆ. ರಾಮಲಲ್ಲಾ ವಿಗ್ರಹನ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ ಈಗಾಗಲೇ ನಡೆದಿದೆ. ಇನ್ನು ಮುಂದಿನ ದಿನಗಳು ರಾಮನ ಯುಗ, ರಾಮನ ಯುಗ ಪ್ರಾರಂಭ ಆಗಿದೆ. ರಾಮರಾಜ್ಯ ಈ ದೇಶದಲ್ಲಿ ಆಡಳಿತಕ್ಕೆ ಬರುತ್ತೆ. ಭಾರತ್ ಮಾತಾ ಕಿ ಜೈ. ಶ್ರೀರಾಮ್.